ತಾಯೇ ತಾಯೇ ಕರುಣದಿ ಕಾಯೇ ತಾಯೇ.
ಪ್ರಿಯ ವೀಕ್ಷಕರೇ, ನಾವೀಗ ಇರುವಂಥದ್ದು ಮ್ಯಾಸ್ಕೆರೆಯ ಮತ್ತೊಂದು ಪವಾಡವನ್ನ ಮತ್ತು ವಿಶೇಷತೆಯನ್ನು ಹೊಂದಿರತಕ್ಕಂಥ ಶ್ರೀ ಹುಲಿಗೆಮ್ಮ ದೇವಸ್ಥಾನದ ಹತ್ತಿರ. ಈಗ ನಮ್ಮ ಜೊತೆ ಮಾತಾಡಲಿಕ್ಕೆ ನಮ್ಮ ನಾಣಿಕೇರಿ ಸದಾಶಿವನವರು, ಮ್ಯಾಸ್ಕೇರಿಯ ಯಜಮಾನರ ಜೊತೆಗೆ ನಾಣಿಕೇರಿ ಮನೆತನದ ಕುಲದೇವತೆ ಆಗಿರ್ತಕ್ಕಂಥ ಹುಲಿಗೆಮ್ಮ ದೇವಸ್ಥಾನದಲ್ಲಿ ಆ ಒಂದು ಪವಾಡದ ಬಗ್ಗೆ ಮತ್ತು ಆ ಒಂದು ವಿಶೇಷತೆ ಬಗ್ಗೆ ನಾವು ಮಾತಾಡ್ತಿದ್ವಿ. ಶತಮಾನದ ಇತಿಹಾಸವನ್ನು ಹೊಂದಿರತಕ್ಕಂಥ ಈ ದೇವಸ್ಥಾನದ ಜೀರ್ಣೋದ್ಧಾರವು ಕೂಡ ಮಾನ್ಯ ಆನಂದ್ ಸಿಂಗ್ ರವರು ಮಾಡಿರ್ತಕ್ಕಂಥದ್ದು. ಈ ಬಗ್ಗೆ ಈ ಭಾಗದ ಮುಖಂಡರು ಜೊತೆಗೆ ಮ್ಯಾಸ್ಕೇರಿಯ ಯಜಮಾನರು ನಾಣಿಕೇರಿ ಸದಾಶಿವಣ್ಣನವರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಅಣ್ಣ ನಮಸ್ತೆ, ನಿಮಗೆ ಎಲ್ಲರೂ ಕೂಡ ನಮಸ್ತೆ. ಈಗ ಈ ಒಂದು ವಿಚಾರ ಅಂತ ಬಂದಾಗ ಈ ಒಂದು ದೇವಿಯ ಒಂದು ದೇವಸ್ಥಾನದ ಜೀರ್ಣೋದ್ಧಾರ ಜೊತೆಗೆ ಈ ದೇವಸ್ಥಾನದ ಒಂದು ಮಹತ್ವದ ಬಗ್ಗೆ, ವಿಶೇಷತೆ ಬಗ್ಗೆ ಕೇಳಿದ್ರೆ ತಾವು ಏನೆಲ್ಲ ವಿಚಾರಗಳನ್ನ ನಮ್ಮ ಜೊತೆಗೆ ಹಂಚ್ಕೊಳ್ತೀರಾ? ಈ ಮುಂಚೆ ದೇವಸ್ಥಾನದ ಸ್ವರೂಪ ಹೇಗಿತ್ತು, ಆನಂದ್ ಸಿಂಗ್ ರವರು ನಿಮಗೆ ಒಂದು ಭರವಸೆ ಕೊಟ್ಟು ಅದರ ಜೀರ್ಣೋದ್ಧಾರ ಮಾಡಿದ ನಂತರ ಆಗಿರ್ತಕ್ಕಂಥ ಈ ವಿಚಾರಗಳ ಬಗ್ಗೆ ಮಾತಾಡಿದರೆ ಯಾವ ವಿಷಯಗಳನ್ನ ನಮ್ಮ ಜೊತೆ ಹಂಚ್ಕೊಳ್ತೀರಿ?
ಇವತ್ತು ನಮ್ಮ ಕೇರಿ ಒಳಗ ಬನಕಟ್ಟಂಥದ್ದು ಒಂದು ಪದ್ಧತಿಗಳು ಮಾಡ್ಕೊಂಡಿದ್ದೀವಿ. ಮನೆ ದೇವತೆಗಳು, ಮನೆ ದೇವರು ಅಂತಂದೇಳಿ ವಾಡಿಕೆ ಇದೆ. ಅದೇ ರೀತಿ ನಮ್ಮದು ನಾಣಿಕೇರಿ ಸಂಬಂಧಪಟ್ಟಂಗೆ ನಾಣಿಕೇರಿ ಹುಲಿಗೆಮ್ಮ ಅಂತಂದೇಳಿ ನಾವು ಮಾಡ್ಕೊಂಡಂಥದ್ದು. ಈ ಗುಡಿ ಸುಮಾರು 100 ವರ್ಷದ ಇತಿಹಾಸ ಹೊಂದಿರತಕ್ಕಂಥದ್ದು. ಇದು ಪೂರ್ವಿಕರು ಹೇಳ್ತಕ್ಕಂಥ ಮಾತು, ನಾವು ಕೇಳಿದ್ದೀವಿ, ನೋಡಿಲ್ಲ. ಅದೇ ರೀತಿಯಲ್ಲಿ ಬಗಲಲ್ಲಿರ್ತಕ್ಕಂಥ ಇವರು ಪೂರ್ವಿಕರು, ಇವರಿಗೆಲ್ಲ ಅನುಭವ ಇದೆ ಈ ಗುಡಿ ಬಗ್ಗೆ. ಈ ಗುಡಿ 100 ವರ್ಷದ ಹಿಂದೆಲಿಂದ ಇವತ್ತಿನವರೆಗೂ ಒಂದು ಸಣ್ಣದು ಚಿಕ್ಕದಾಗಿ ಚೊಕ್ಕದಾಗಿ ಅಷ್ಟಕ್ಕಷ್ಟೇ ಇತ್ತು. ಭಾಳ ಇದಾಗಿತ್ತು ಹಳೆ ಗುಡಿನ. ಹಳೆ ಗುಡಿ ವಿಚಾರ ಅಂತ ಬಂದಾಗ ನಾವು ಗುಡಿ ಕಟ್ಬೇಕನ್ನಂಥದ್ದು ನಮ್ಮ ಬಣಕಟ್ಟಿನಲ್ಲಿ ತೀರ್ಮಾನ ಆಗುತ್ತೆ. ಗುಡಿ ಕಟ್ಟಲಿಕ್ಕೆ ಏನು ಬೇಕು, ಎಂತ ಬೇಕು, ಯಾರನ್ನ ಕೇಳ್ಬೇಕನ್ನಂಥ ವಿಚಾರ ಬಂದಾಗ ನಮಗೆ ಈ ಜಿಲ್ಲೆ ಒಳಗೆ, ಈ ಹೊಸಪೇಟೆ ತಾಲೂಕಿನೊಳಗೆ ನೆನಪಾಗದೆ ಆನಂದನವರು, ಆನಂದ್ ಸಿಂಗನವರು. ಅವರು ಬಿಟ್ಟರೆ ದಾನಿ ಅಂತಂದೇಳಿ ಅವ್ರು ಬಿಟ್ಟರೆ ಬೇರೆ ಯಾರು ನೆನಪಾಗಕ್ಕೆ ಸಾಧ್ಯ ಇಲ್ಲ.
ಆನಂದ್ ಸಿಂಗ್ ಅವ್ರ ಬಗ್ಗೆ ಹೇಳ್ತಾ ಹೋದರೆ ಒಂದು ದಿನ ಸಂಖ್ಯೆ ಸಾಕಾಗಲ್ಲ, ಎಷ್ಟೋ ದಿನಗಳು ಬೇಕಾಗತ್ತೆ.
ಕಡಿಮೆ.
ಅಷ್ಟು ಕೊಡುಗೆಯನ್ನು ಕೊಟ್ಟಿದ್ದಾರೆ. ಹಿಂದೆ ಕೊಟ್ಟಿಲ್ಲ, ಮುಂದೆ ಕೊಡಲ್ಲ, ಇದು ಯಾರು ಮಾಡಲ್ಲ, ಮಾಡಲಾರ್ದಂಥ ಇತಿಹಾಸ ಪುಟದಲ್ಲಿ ಅವ್ರು ಸೇರಿಸ್ಬಿಟ್ಟಿದ್ದಾರೆ. ಅಂಥ ವ್ಯಕ್ತಿ ಇವತ್ತು ನಮ್ಮ ಈ ಒಂದು ಪುಣ್ಯ ಭೂಮಿಯಲ್ಲಿ ಇದ್ದಾರೆ ಅಂದರೆ ಅದು ನಮ್ಮೆಲ್ಲರ ಪುಣ್ಯ ಅಂತ ಸಹ ನಾವು ಭಾವಿಸ್ಬೇಕಾಗತ್ತೆ. ಇವತ್ತು ಅವ್ರು ಎಲ್ಲಿ ಅವ್ರು ಏನು ಹೆಸರು ಇಟ್ಕೊಂಡಿದ್ದಾರೆ ಆನಂದ ಆನಂದ ಅಂತಂದೇಳಿ, ಆ ಆನಂದನೇ ಎಲ್ಲರಿಗೆ ನೀಡೋಂಥ ಕೆಲಸ ಸಹ ಅವ್ರು ಮಾಡ್ತಾ ಬಂದಿದ್ದಾರೆ. ಒಂದು ದಿನ ನಾಲಿಗೆಯಲ್ಲಿದೆ ನಮ್ಮ ಮಾತು, ನಮ್ಮ ಗುಡಿ ಈ ರೀತಿ ಇದೆ ಅಂತಂದೇಳಿ ಇನ್ನು ಅವ್ರು ಒಂದು ಕಿವಿಗೆ ಕೇಳಿಸಿದ್ರು, ಇನ್ನೊಂದು ಕಿವಿಗೆ ಕೇಳಿಸಿಲ್ಲ. ಈ ಕೆಲಸ ಕಾರ್ಯಗಳನ್ನು ನೋಡ್ರಿ, ಮಾಡ್ರಿ, ವಿಡಿಯೋ ಫೋಟೋಸು ತೆಗಿರಿ, ಈ ಗುಡಿನ ನಾನು ಸ್ವಇಚ್ಛೆಯಿಂದ ನಾನು ಕಟ್ಟಿಕೊಡ್ತೀನಿ ಅನ್ನೋಂಥ ಮಾತನ್ನು ದಿಟ್ಟವಾಗಿ ಹೇಳ್ತಾರೆ. ಮಾತಿನಂತೆ ಸಹ ಅವರು ನಡ್ಕೊಳ್ತಾರೆ ಕೂಡ. ಮಾತಿಗೆ ತಪ್ಪಲಾರ್ದಂಥ ವ್ಯಕ್ತಿ ಅಂದರೆ ಅದು ಆನಂದನೇ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಇವತ್ತು ಎಲ್ಲರಿಗೂ ಗೊತ್ತಿರೋದಿದೆ. ಇನ್ನು ಜಿಲ್ಲೆ ಅಂತ ಬಂದಾಗ ಇವತ್ತು ಕಂಗೋಸ್ತೈತಪ್ಪ ಅಂದರೆ ಅದು ಆನಂದನೇ. ಪ್ರತಿ ಒಂದು ವಿಚಾರ ಅಂತ ಬಂದರೆ ಆನಂದನದು ಕೊಡುಗೆ ಭಾಳ ದೊಡ್ಡದಿದೆ. ಅವರಿಗೆ ಏನಂತ ಸುಮ್ಮನೆ ವರ್ಣನೆ ಮಾಡೋಕ್ಕಾಗಲ್ಲ. ಈ ಗುಡಿನ ಇವತ್ತು ಅಂದ ಚಂದ ಇವತ್ತು ನಮ್ಮ ಎಲ್ಲರನ್ನೂ ಇವತ್ತು ಖುಷಿ ಪಡಿಸ್ತಾ ಇದೆ, ಸಂತೋಷ ಪಡಿಸ್ತಾ ಇದೆ ಅಂದರೆ ಇವತ್ತು ಅವ್ರಿಗೆ ನಾವು ತುಂಬ ಹೃದಯದ ಧನ್ಯವಾದಗಳು ಸಮಿತಿ ಹೇಳ್ತಿದ್ದೀವಿ. ಹಾಗೆ ಬರ್ತಡೇ ವಿಚಾರ ಅಂತ ಬಂದಾಗ ಅವರಿಗೆ ಅಡ್ವಾನ್ಸ್ ಆಗಿ ಹುಟ್ಟುಹಬ್ಬದ ಶುಭಾಶಯಗಳ ಸಮಿತಿ ನಾವು ಕೋರ್ತಾ ಇದೀವಿ ನಮ್ಮ ಬಣಕಟ್ಟಿನಿಂದ, ನಮ್ಮ ದೈವ ಕಡೆಯಿಂದ. ಆನಂದನವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಎಲ್ಲರ ಕಡೆಯಿಂದ. ಹಾಗಾಗಿ ಇವತ್ತು ಹಲವಾರು, ಇವತ್ತು ಹಿರಿಯರೆಲ್ಲ ಹೇಳ್ತಾರೆ, ಹಲವಾರು ಕಡೆ ಕೊಡುಗೆಗಳನ್ನು ಕೊಡ್ಬೇಕಂದ್ರೆ ಅದು ಸುಮ್ಮನೆ ಅಲ್ಲ. ಇವತ್ತು ಎಲ್ಲರಲ್ಲಿ ಎಲ್ಲದಿರುತ್ತೆ. ತನುಮನ ಇವತ್ತು ದಾನ ಧರ್ಮ ಅಂತ ಮಾಡ್ಬೇಕಂದ್ರೆ ಯಾರಿಗೂ ಮನಸ್ಸಿರಲ್ಲ. ಇವತ್ತು ಅಂಥ ಮನಸ್ಸು, ಅಂಥ ವ್ಯಕ್ತಿತ್ವ, ಇವತ್ತು ಕೆಲಸ ಕಾರ್ಯ ಅಂತ ಬಂದಾಗ ಇವತ್ತು ಪ್ರತಿಯೊಂದು ಶಿಕ್ಷಣ ಅಂತ ತಗೊಂಡ್ರೆ ಯಾವಕ್ಕೂ ಕಮ್ಮಿ ಮಾಡಿಲ್ಲ. ಆರೋಗ್ಯ ಅಂತ ತಗೊಂಡ್ರೆ ಅದಕ್ಕೆ ಯಾವಕ್ಕೂ ಕಮ್ಮಿ ಮಾಡಿಲ್ಲ. ಬಡ ಜನ, ಬಡ ರೋಗಿಗಳು ಅಂತ ಬಂದರೆ ಅದು ಯಾವ್ದಕ್ಕೂ ಕಡಿಮೆ ಮಾಡಿಲ್ಲ. ಪ್ರತಿಯೊಂದು ಕ್ಷೇತ್ರದಲ್ಲೂ ಸರ್ವಧರ್ಮಕ್ಕೂ ಸಮಿತಿ ದಾನ ಧರ್ಮ ಮಾಡಿದಕ್ಕಂಥ ಇವತ್ತು ನಾವು ಕೇಳಿದ್ದೀವಿ. ದಾನ ಧರ್ಮ ಮಾಡ್ತಕ್ಕ ದಾನ ಶೂರಕರ್ಣ ಅಂತ ನಾವು ಕಿವಿಲಿ ಕೇಳಿದ್ದೀವಿ, ಕಣ್ಣಲ್ಲಿ ಯಾರನ್ನೂ ನೋಡಿಲ್ಲ. ಈ ಕಲಿಯುಗದಲ್ಲಿ ನಾವೇನಾರ ನೋಡಿದ್ದಾಗಿದ್ರೆ ದಾನ ಶೂರ ಕರ್ಣ ಅಂತದಾದರೆ ಅದು ಅವರೇ ಅಂತ ಸಮಿತಿ ನಾವು ಹೇಳ್ಬೇಕಾಗತ್ತೆ. ಇನ್ನು ಹಂಪಿ ವಿಚಾರ ಅಂತ ಬಂದಾಗ ನಾವು ಕೇಳಿದ್ವಿ ದೇವ ಕೃಷ್ಣದೇವರಾಯ ಅಂತಂದೇಳಿ, ಬಟ್ ಆ ರೂಪದಲ್ಲಿ ಇವ್ರು ನೋಡ್ತಾ ಇದೀವಿ ಅಂತ ಸಮಿತಿಗೆ ನಾವು ಹೇಳ್ಬೋದು, ಇದು ತಪ್ಪಂತ ಅಲ್ಲ. ಆ ರೀತಿ ಎಲ್ಲ ರೀತಿಯಲ್ಲಿ ತಗೊಂಡ್ರೆ ಇವತ್ತು ಆ ವ್ಯಕ್ತಿತ್ವ ಆ ಭಗವಂತ ಆತ ಕೊಟ್ಟನಲ್ಲ, ಇನ್ನೂ ಹೆಚ್ಚಿನ ಮಟ್ಟಿಗೆ ಆ ಭಗವಂತ ಆತಗೆ ಇನ್ನೂ ಹೆಚ್ಚಿನ ಮಟ್ಟಿಗೆ ಆ ವ್ಯಕ್ತಿತ್ವ ಕೊಟ್ಟು ಮುಂದಿನ ದಿನಗಳಲ್ಲಿ ಅವ್ರು ಅನ್ಕೊಂಡಂಥ ಕೆಲಸ ಕಾರ್ಯಗಳು ಸಹ ಅವ್ರಿಗೆ ಈಡೇರಿ ಅವರು ಇನ್ನು ಮುಂದೆ ಈ ನಮ್ಮ ವಿಜಯನಗರ ಕ್ಷೇತ್ರನ ಅಭಿವೃದ್ಧಿ ಮಾಡ್ಬೇಕನ್ನೋಂಥದ್ದನ್ನ ಈ ನಿಟ್ಟಿನಲ್ಲಿ ನಾನು ಹೇಳ್ತೇನೆ. ನಾನು ಹೇಳಿ ಮಾಡಿ.
ಒಗ್ಗಟ್ಟಿನ ಸಂಕೇತ ಅಂತಂದ್ರೆ ಅದು ನಾಯಕರ ಕೇರಿಗಳು ಅಂತಕ್ಕಂಥ ಒಂದು ಮಾತು ಈ ಇಡೀ ವಿಜಯನಗರ ಜಿಲ್ಲೆ ಹಾಗೆ ರಾಜ್ಯಕ್ಕೆ ಒಂದು ಸಂದೇಶವನ್ನು ಕೊಟ್ಟಿರ್ತಕ್ಕಂಥದ್ದು ಹೊಸಪೇಟೆಯಲ್ಲಿರತಕ್ಕಂಥ ನಾಯಕ ಕೇರಿಗಳು. ಈ ನಾಯಕ ಕೇರಿಗಳನ್ನ ಕಟ್ಟಿ ಬೆಳೆಸುವಂತರಲ್ಲಿ ಅತ್ಯಂತ ಪ್ರಭಾವಿ ಮುಖಂಡರು ಮತ್ತು ಹಳೆಯ ಒಬ್ಬ ವ್ಯಕ್ತಿ ಮತ್ತು ಅತ್ಯಂತ ಅನುಭವ ಇರ್ತಕ್ಕಂಥ ಒಬ್ಬ ಹಿರಿಯ ಮುಖಂಡರು ಅಂತಂದೇಳಿದ್ರೆ ಅದು ನಾಣಿಕೇರಿ ತಿಮ್ಮಪ್ಪಣ್ಣನವರು. ಅವರು ಈ ಸಂದರ್ಭದಲ್ಲಿ ನಮ್ಮ ಜೊತೆ ಮಾತಾಡ್ಲಿಕ್ಕಿದ್ದಾರೆ. ಅವರನ್ನ ಮಾತಾಡಿಸುವಂತ ಒಂದು ಪ್ರಯತ್ನವನ್ನ ನಾನು ಮಾತಾಡ್ತಾ ಇದ್ದೀನಿ. ಅಣ್ಣ ನಮಸ್ತೆ ನಿಮಗೆ. ಮೊದಲನೇದಾಗಿ ಆನಂದ್ ಸಿಂಗ್ ಅವರು ಹುಟ್ಟಹಬ್ಬ ಅಕ್ಟೋಬರ್ 3ಕ್ಕಿದೆ. ಆ ಹಿನ್ನೆಲೆಯಲ್ಲಿ ಆನಂದ್ ಸಿಂಗ್ ಅವರ ಅಭಿಮಾನಿಗಳನ್ನು ಕಟ್ಕೊಂಡಿರ್ತಕ್ಕಂಥ ಒಂದು ಆನಂದ್ ಸಿಂಗ್ ಆರ್ಮಿ ಅಂತಕ್ಕಂಥ ಒಂದು ತಂಡ, ಆ ಟೀಮ್ ಏನ್ ಮಾಡ್ತಾರೆ ಅಂತಂದ್ರೆ ವಿಜಯನಗರ ಹೊಸಪೇಟೆಯ ದೇವಾಲಯಗಳಲ್ಲಿ ಆನಂದ ಅಂತಕ್ಕಂಥ ಒಂದು ಶೀರ್ಷಿಕೆ ಮಾಡಿಕೊಂಡು ಈ ನೂರಾರು ದೇವಸ್ಥಾನಗಳನ್ನ ಜೀರ್ಣೋದ್ಧಾರ ಅವರು ತಮ್ಮ ಸ್ವಂತ ಖರ್ಚಿನಲ್ಲಿ ಮಾಡಿರ್ತಕ್ಕಂಥದ್ದು. ಅದರಲ್ಲಿ ಮುಖ್ಯವಾಗಿ ಮ್ಯಾಸ್ಕೇರಿ ಅಂತ ಹೇಳಿ ವಿಚಾರ ಬಂದಾಗ ಅವರಿಗೆ ಎಲ್ಲಿಲ್ಲದ ಒಂದು ಪ್ರೀತಿ, ಗೌರವ, ಅಭಿಮಾನ ಅಂತಕ್ಕಂಥದ್ದು. ಆ ಒಂದು ಹಿನ್ನೆಲೆಯಲ್ಲಿ ಇವತ್ತಿನ ದಿವಸ ಅನೇಕ ದೇವಸ್ಥಾನಗಳನ್ನ ಇಲ್ಲಿ ಜೀರ್ಣೋದ್ಧಾರ ಮಾಡಿದರೆ, ನಮ್ಮ ಏನು ಹುಲಿಗೆಮ್ಮನ ದೇವಸ್ಥಾನ ಇರ್ಬೋದು. ಈಗ ನಿಮ್ಮ ಬಣೆಕಟ್ಟು ಅಂತ ಬಂದಾಗ ಇಲ್ಲಿರ್ತಕ್ಕಂಥ ಶ್ರೀ ಹುಲಿಗೆಮ್ಮ ದೇವಿ ತಮ್ಮ ಮನೆ ದೇವರಾಗಿ ಇರ್ತಕ್ಕಂಥದ್ದು. ಆ ಒಂದು ದೇವಸ್ಥಾನದ ಜೀರ್ಣೋದ್ಧಾರ ಕೂಡ ಅವರ ಒಂದು ಇದರಲ್ಲೇ ಆಗಿರ್ತಕ್ಕಂಥದ್ದು. ಆ ವಿಚಾರ ಅಂತ ಬಂದಾಗ ಜೊತೆಗೆ ನಾಣಿಕೇರಿ ತಿಮ್ಮಪ್ಪಣ್ಣ ಅಂತಂದಿದ್ರೆ ಸಾವಿರಾರು ಲಕ್ಷಾಂತರ ಜನಗಳ ಮಧ್ಯದಲ್ಲಿ ಇದ್ದಾಗ ನಿಮ್ಮನ್ನು ಗುರುತಿಸಿ ಕರೆಯುವಂತಹ, ಆದರಿಸುವಂತಹ ಗುಣ ಕೂಡ ನಾವು ಹಲವಾರು ನಿದರ್ಶನಗಳು ಕೂಡ ನಾವು ಆನಂದ್ ಸಿಂಗ್ ರವರು ನಿಮ್ಮನ್ನ ಗೌರವಿಸ್ತಕ್ಕಂಥದ್ದನ್ನು ನೋಡಿದ್ದೀವಿ. ಈ ವಿಚಾರ ಅಂತ ಬಂದಾಗ ಏನೆಲ್ಲ ವಿಷಯಗಳನ್ನ ಅವರ ಒಡನಾಟದ ಬಗ್ಗೆ, ಜೊತೆಗೆ ಈ ಜೀರ್ಣೋದ್ಧಾರದ ಬಗ್ಗೆ ಏನಂತ ವಿಚಾರಗಳನ್ನ ನಮ್ಮ ಜೊತೆಗೆ ಹಂಚ್ಕೊಳ್ತೀರಾ? ಜೊತೆಗೆ ಈ ಒಂದು ಶ್ರೀ ಹುಲಿಗೆಮ್ಮ ದೇವಿಯ ದೇವಸ್ಥಾನದ ಪವಾಡ ಮಹಾತ್ಮೆ ಅಂತ ಬಂದಾಗ ಯಾವ ವಿಚಾರಗಳನ್ನ, ನಿದರ್ಶನಗಳನ್ನ ನಮ್ಮ ಜೊತೆಗೆ ಹಂಚ್ಕೊಳ್ತೀರಣ್ಣ?
ಇದಕ್ಕೂ ಮುಂಚೆ ಹುಲಿಗೆಮ್ಮ ಗುಡಿ ಭಾಳ ಚಿಕ್ಕದಿತ್ತು. ಭಾಳ ಚಿಕ್ಕಂದ್ರೆ ಭಾಳ ಚಿಕ್ಕದು. ಒಂದು ನಾಲ್ಕೈದು ಮಂದಿ ನಿಂತ್ರೆ ಗುಡಿ ತುಂಬ್ತಿತ್ತು ಅಷ್ಟೇ ಬರ್ತಾಗಿ. ಇದಕ್ಕೆ ಗುಡಿ ಕಟ್ಟಕ್ಕೆ ಆನಂದ್ ಸಿಂಗ್ ಅವರ ಮನಸ್ಸು ಭಾಳ ದೊಡ್ಡದು. ಅಲ್ಲಿ ನಮ್ಮ ಕೊಂಗಮ್ಮನ ಗುಡಿ ಕೂಡ ಕಟ್ಟಕ್ಕೆ ಕೂಡ ವಿಶಾಲವಾದ ದೊಡ್ಡದು ಮನಸ್ಸು. ಅಂತ ಮನುಷ್ಯ ಇರೋ ಮನುಷ್ಯ ನಮ್ಮ ಕರ್ನಾಟಕ ನಮ್ಮ ಹೊಸಪೇಟೆಯಲ್ಲಿ ಶಾಸಕರಾಗಿರೋದು ಪುಣ್ಯ ಇಲ್ಲಿವರೆಗೆ. ಈಗ ಮುಂದೆ ಆದರೂ ಕೂಡ ಅವರು ಶಾಸಕರಾಗಿ ಬರಲಂತ ನಾನು ಹಾರೈಸುತ್ತೇನೆ. ಈ ರೀತಿಯಾಗಿರುವಾಗ ಆನಂದ್ ಸಿಂಗ್ ರವರು ಯಾವುದೇ ಒಂದು ಕಾರ್ಯಕ್ರಮಗಳಾಗಲಿ ತಪ್ಪದಂಗೆ ಬಡ ಬಗ್ಗರಿಗೆ ಈಗ ನಮ್ಮ ತಮ್ಮ ಹೇಳ್ದಲ್ಲ ಎಲ್ಲ ಕಾರ್ಯಗಳು ಮಾಡ್ತಿದ್ದಾರೆ ಅವರು. ಆ ಒಂದು ಕಾರ್ಯಕ್ರಮಕ್ಕಾಗಿ ಅವ್ರನ್ನ ನಾವು ಅಭಿನಂದಿಸುತ್ತಾ ಈ ಒಂದು ಎರಡು ಮಾತು ಮುಗಿಸ್ತೀವಿ.
ಈಗ ನಮ್ಮ ಜೊತೆ ಮಾತಾಡ್ಲಿಕ್ಕೆ ಮ್ಯಾಸ್ಕೇರಿಯ ಮತ್ತೋರ್ವ ಮುಖಂಡರಾಗಿರ್ತಕ್ಕಂಥ ನಾಣಿಕೇರಿ ಬರ್ಮಪ್ಪಣ್ಣನು ಇದ್ದಾರೆ. ಅವ್ರು ಏನ್ ಹೇಳ್ತಾರೆ ಈ ವಿಚಾರ ಕುರಿತಾಗಿ ಅವರನ್ನ ಮಾತಾಡ್ಸೋಣ. ನಮಸ್ತೆ ಅಣ್ಣ. ಈ ಒಂದು ಶ್ರೀ ಹುಲಿಗೆಮ್ಮ ದೇವಿ ಒಂದು ದೇವಸ್ಥಾನ ಜೀರ್ಣೋದ್ಧಾರ ಆಗಿದೆ. ಆನಂದ್ ಸಿಂಗ್ರವರ ಒಡನಾಡಿಗಳಾಗಿ ಅನೇಕ ವಿಚಾರಗಳನ್ನ ಬಹಳಷ್ಟು ವರ್ಷಗಳಿಂದ ಅನುಭವದಿಂದ ನೋಡಿರ್ತಕ್ಕಂಥವ್ರು, ಸುಮಾರು ಹತ್ತಾರು MLAಗಳನ್ನ ಈ ಕ್ಷೇತ್ರಕ್ಕೆ ನೋಡಿರ್ತಕ್ಕಂಥ ಅನುಭವ ನಿಮ್ಮಲ್ಲಿದೆ. ಆ ವಿಚಾರಗಳನ್ನ ಕೇಳಿದಾಗ ಈ ಒಂದು ದೇವಸ್ಥಾನಗಳು ಅಂತಂದೇಳಿ ಬಂದಾಗ ಆನಂದ್ ಸಿಂಗ್ ರವರು ಮತ್ತು ಅವರ ಕುಟುಂಬಕ್ಕೆ ಎಲ್ಲಿಲ್ಲದ ಒಂದು ಆಸಕ್ತಿ. ಅನೇಕ ಜೀರ್ಣೋದ್ಧಾರಗಳನ್ನ ಅಧಿಕಾರ ಪೂರ್ವ ಕೂಡ ಮಾಡಿದ್ದಾರೆ, ಅಧಿಕಾರ ಬಂದ ನಂತರ ಕೂಡ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಈ ಭಾಗದಲ್ಲಿರ್ತಕ್ಕಂಥ ಶ್ರೀ ಹುಲಿಗೆಮ್ಮ ದೇವ ಒಂದು ದೇವಸ್ಥಾನ ಜೀರ್ಣೋದ್ಧಾರ ಆಗಿದೆ. ಈ ವಿಚಾರಗಳನ್ನ ತಮ್ಮಲ್ಲಿ ಕೇಳಿದಾಗ ಏನೆಲ್ಲ ಉದಾಹರಣೆಗಳನ್ನ ನಮ್ಮ ಜೊತೆಗೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀರಿ?